ಈ ರೀತಿ ಕುರ್ಚಿಗೋಸ್ಕರ ಖರ್ಚಾಡ್ತಿದ್ದಾರೆ. ನಾವು ಹೇಳ್ತಿದ್ದೀವಿ, ರೈತರು ಬೆಳೆದಂಥ ಭತ್ತ, ಮೆಕ್ಕೆಜೋಳ ಏನು ಕೇಂದ್ರ ಸರ್ಕಾರ 2400 ರೂಪಾಯಿ ನಿಗದಿ ಮಾಡಿದೆ, ರಾಜ್ಯ ಸರ್ಕಾರ ಹೆಚ್ಚುವರಿಯಾಗಿ 600 ರೂಪಾಯಿ ಮೆಕ್ಕೆಜೋಳಕ್ಕೆ ಬಿಡುಗಡೆ ಮಾಡಿ ತಕ್ಷಣ ನೀವು KMF ಖರೀದಿ ಮಾಡಿರಿ, ಡಿಸ್ಟಿಲರಿ ಖರೀದಿ ಮಾಡಿರಿ. ಅರೆ 5,24,000 ಟನ್ ರೈತರು ಬೆಳೆದು 70 ಲಕ್ಷ ಮೆಟ್ರಿಕ್ ಟನ್ ಖರೀದಿ ಮಾಡಿ ಅಂದರೆ ಇಲ್ಲಿ ಪ್ರತಿ ದಿವಸ ಏನು ಆ ಚಿಕನ್ ತಿಂದಿದ್ದೇ ವೈಭವ ಕರೆಸ್ತಾರೆ. ಸಿದ್ದರಾಮಯ್ಯನವರೇ, ನಿಮಗೆ ಕುರ್ಚಿ ಬಗ್ಗೆ ಎಷ್ಟು ವ್ಯಾಮೋಹ ಇದೆಯಲ್ಲ, ಅದು ರೈತರ ಬಗ್ಗೆ ಯಾಕೆ ಕಳಕಳಿ ಇಲ್ಲ, ಕಾಳಜಿ ಇಲ್ಲ? ರೈತ ವಿರೋಧಿ ಸರ್ಕಾರ, ಈ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸ್ಬೇಕಂತೇಳಿ ರಾಜ್ಯ ಭಾರತೀಯ ಜನತಾ ಪಾರ್ಟಿ ವಿಜಯೇಂದ್ರ ನೇತೃತ್ವದಲ್ಲಿ ಈಗಾಗಲೇ ಹೋರಾಟಗಳು ಪ್ರಾರಂಭ ಆಗಿದೆ ಎಲ್ಲ ಮಂಡಲಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ. ನಾವು ಹೇಳ್ತಾ ಇದೀವಿ, ರೈತರು ಬೆಳೆದಂಥ ಮೆಕ್ಕೆಜೋಳ, ಭತ್ತ ಸಂಪೂರ್ಣವಾಗಿ ರಾಜ್ಯ ಹಿಂದೆ ಯಡಿಯೂರಪ್ಪನವರು ಇದ್ದಾಗ ಕೇಂದ್ರದ ಕಡೆ ಬೆಟ್ಟು ಮಾಡಿ ತೋರಿಸಲಿಲ್ಲ. ಇವರು ಮಾತಿದ್ರೆ ಕೇಂದ್ರದ ಕಡೆ ಕಬ್ಬು, ಭತ್ತ, ಮೆಕ್ಕೆಜೋಳ, ಈರುಳ್ಳಿ ಎಲ್ಲವಕ್ಕೂ ಕೇಂದ್ರದ ಕಡೆ ಬೆರಳು ಮಾಡಿ ತೋರಿಸ್ತಾರೆ. ನಾವು ಹೇಳ್ತಾ ಇದೀವಿ, ಯಡಿಯೂರಪ್ಪನವರು ಆವರ್ತ ನಿಧಿಯಿಂದ ಹಣವನ್ನು ಬಿಡುಗಡೆ ಮಾಡಿ ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡಿದ ರಾಜ್ಯದಲ್ಲಿ ನೇರವಾಗಿ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಏನು ದಲ್ಲಾಳಿಗಳು ಸರ್ಕಾರನ, ರೈತರು ಬೆಳೆಂಥ ಬೆಳೆ 1600 700 ರೂಪಾಯಿ ಕೇಳೋರಿಲ್ಲ. ರೈತರು ಖರೀದಿ ಕೊಟ್ಟ ಮೇಲೆ ಏನು ನೀವು ಖರೀದಿ ಕೇಂದ್ರ ಪ್ರಾರಂಭ ಮಾಡ್ತೀರಾ? ನೀವೆಲ್ಲೋ ಡಿಸ್ಟಿಲರಿ KMFಗಳಿಗೆ ಸಾಲದು, ನೇರವಾಗಿ ರಾಜ್ಯ ಸರ್ಕಾರ ತನ್ನ ಪಾಲಿನ ಹಣವನ್ನು ಬೊಕ್ಕಸದಿಂದ ಬಿಡುಗಡೆ ಮಾಡಿ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು. ಇಲ್ಲದೇ ಇದ್ದರೆ ಬೆಂಕಿ ತುರಿಯುತ್ತೆ ಅಂತೇಳಿ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.